Trendy Talks Kannada YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಸಂಚಿಕೆಯಲ್ಲಿ ಭಾರ್ಗವಿ ಏನಾಗ್ತಿದೆ ಅಂತ ನೋಡೋಣ. ಕೋರ್ಟ್ ಅಲ್ಲಿ ಜೆ ಪಿ ಪಾಟೀಲ್ ಅವರು ಸಂಧ್ಯಾನ ವಿಚಾರಣೆ ಮಾಡ್ತಿರ್ತಾರೆ. ಆಗ ಕೇಳ್ತಾರೆ, ನೀವಲ್ಲಿ ಹೋದ್ಮೇಲೆ ಏನಾಯ್ತು ಹೇಳಿ ಅಂತ. ಅದಕ್ಕೆ ಸಂಧ್ಯಾ ಹೇಳ್ತಿರ್ತಾಳೆ, ವಿಕ್ರಮ್ ಮತ್ತೆ ಅವ್ರ ಫ್ರೆಂಡ್ಸ್ ಕುಡಿತಾ ಕೂತಿದ್ರು ಸರ್. ವಿಕ್ರಮ್ ಅವರು ನನ್ನ ಹತ್ರ ಬಂದ್ರು, ನನ್ನ ಹತ್ರ ಫೋರ್ಸ್ ಮಾಡಿದ್ರು, ನನ್ನನ್ನು ಒಪ್ ನಾನು ಒಪ್ತೇ ಇದ್ದಾಗ ನನ್ನನ್ನ ಸ್ವಿಮ್ಮಿಂಗ್ ಪೂಲ್ಗೆ ತಳ್ಳಿದ್ರು ಅಂತ ಹೇಳ್ತಾಳೆ. ಅದಕ್ಕೆ ಜೆ ಪಿ ಪಾಟೀಲ್ ಅವರು, ಸಂಧ್ಯಾ ನೀವು ಅರ್ಧ ವಿಚಾರನ ಹೇಳಿ ಇನ್ನರ್ಧ ವಿಚಾರನ ಮುಚ್ಚಾಕಿದ್ರೆ ಹೆಂಗೆ ಗೊತ್ತಾಗುತ್ತೆ ಕೋರ್ಟಿಗೆ? ನೀವು ಯಾವುದೇ ವಿಚಾರ ಆದ್ರೂ ಪ್ರತಿಯೊಂದನ್ನು ಬಿಡಿಸಿ ಬಿಡಿಸಿ ಹೇಳ್ಬೇಕು, ಅವಾಗ್ಲೇ ಕೋರ್ಟಿಗೆ ಎಲ್ಲ ಅರ್ಥ ಆಗೋದು ಅಂತ ಜೆ ಪಿ ಪಾಟೀಲ್ ಅವ್ರು ಹೇಳ್ತಾರೆ. ಅದಕ್ಕೆ ಸಂಧ್ಯಾ ಅವ್ರು ಹೇಳ್ತಾರೆ, ನಾನು ಅಲ್ಲಿಗೆ ಹೋದಾಗ ವಿಕ್ರಮ್ ಅವರು ನನ್ನ ನೋಡಿ ನನ್ನ ಹತ್ರ ಬಂದ್ರು, ನನ್ನ ಹತ್ರ ಅಸಭ್ಯವಾಗಿ ವರ್ತಿಸಿದ್ರು, ಬಾ ಎಲ್ರೂ ಸೇರಿ ಒಟ್ಟಿಗೆ ಪಾರ್ಟಿ ಮಾಡೋಣ ಅಂತ ಕರೆದ್ರು. ನಾನು ಒಪ್ತಾ ಇದ್ದಾಗ ನನ್ನನ್ನ ನೀರಿಗೆ ತಳ್ಬಿಟ್ಟು ಎಲ್ಲಾರು ನೋಡಿ ತಮಾಷೆ ಮಾಡ್ತಿದ್ರು ಅಂತ ಹೇಳ್ತಾಳೆ. ಅವ್ರು ಕುಡಿತಾ ಇದ್ದದನ್ನ ನನ್ನನ್ನು ಕುಡಿ ಅಂತ ಫೋರ್ಸ್ ಮಾಡಿದ್ರು ಸರ್. ಅವ್ರ ಫ್ರೆಂಡ್ಸ್ ಎಲ್ಲರೂ ಸೇರಿ ವಿಕ್ಕಿ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ರು. ಆದ್ರೆ ಅದ್ರಲ್ಲಿ ಒಬ್ರು ಮಾತ್ರ ಇದೆಲ್ಲ ಬೇಡ ತಪ್ಪು ಅಂತ ಹೇಳ್ತಿದ್ರು ಅಂತ ಸಂಧ್ಯಾ ಹೇಳ್ತಾಳೆ. ಅದಕ್ಕೆ ಜೆ ಪಿ ಪಾಟೀಲ್ ಅವರು ನಗ್ತಾ ಹೇಳ್ತಾರೆ, Note this point your honour ಅಂತ ಜೆ ಪಿ ಪಾಟೀಲ್ ಅವರು ಹೇಳ್ತಾರೆ. ವಿಕ್ರಮ್ ಭೂಪತಿ ಅವರು ಮತ್ತೆ ಅವ್ರ ಫ್ರೆಂಡ್ಸ್ ಎಲ್ಲರೂ ಇದ್ರಂತೆ. ವಿಕ್ರಮ್ ಭೂಪತಿ ಅವರು ಅವಳನ್ನ ಸ್ವಿಮ್ಮಿಂಗ್ ಪೂಲಿಗೆ ತಳ್ಳದ್ರಂತೆ, ಆದ್ರೆ ಅದ್ರಲ್ಲೊಬ್ರು ಇವರಿಗೆ ಸಹಾಯ ಮಾಡಿದ್ರಂತೆ ಅಂತ ಹೇಳಿ ಸರಿ ಮುಂದುವರ್ಸಿ ಸಂಧ್ಯಾ ಅಂತ ಹೇಳ್ತಾರೆ. ವಿಕ್ರಮ್ ಭೂಪತಿ ಅವರು ತುಂಬಾ ಕುಡ್ದಿದ್ರು, ಅವರು ತುಂಬಾ ನಶೆಯಲ್ಲಿದ್ರು, ಅವ್ರು ನನ್ನನ್ನ ನೀರಿಗೆ ತಳ್ಳಿದ್ರು ಅಂತ ಹೇಳ್ತಾರೆ. ಅದಕ್ಕೆ ನೀವೇನ ನೀರಿಗೆ ಬಿದ್ರಿ, ಆದ್ರೆ ನಿಮಗೆ ಈಜ್ ಬರುತ್ತಾ? ಇಲ್ಲ ತಾನೇ, ನೀವ್ ಹೇಗ್ ಆಚೆ ಬಂದ್ರಿ ಅಂತ ಕೇಳಿದ್ಕೆ ಸಂಧ್ಯಾ ಹೇಳ್ತಾಳೆ, ಅದ್ರಲ್ಲಿ ನನಗೆ ಅವರು ಸಹಾಯ ಮಾಡಿದ್ರು, ಫ್ರೆಂಡ್ಸ್ ಒಬ್ರು ಸಹಾಯ ಮಾಡಿದ್ರು ಅಂತ ಸಂಧ್ಯಾ ಹೇಳ್ತಾಳೆ. ನಾನು ಅಲ್ಲಿಂದ ತಪ್ಪಿಸ್ಕೊಂಡ್ ಬರ್ಬೇಕು ಅಂತ ಬರ್ಬೇಕಾದ್ರೆ ವಿಕ್ರಮ್ ಭೂಪತಿ ಅವರು ಓಡ್ ಬಂದು ನನ್ನನ್ನ ಬಲವಂತಾಗಿ ತಪ್ಕೊಂಡ್ರು ಅಂತ ಹೇಳ್ತಾಳೆ. ಅದಕ್ಕೆ ಜೆ ಪಿ ಪಾಟೀಲ್ ಅವರು ತಪ್ಕೊಂಡ್ರು ಅಂದ್ರೆ ಹೇಗೆ ಅಂತ ಕೇಳ್ತಾರೆ. ಅದಕ್ಕೆ ಭಾರ್ಗವಿ ಅಬ್ಜೆಕ್ಷನ್ your honour ಅಂತ ಹೇಳ್ತಾಳೆ. ಆಗ ಜೆ ಪಿ ಪಾಟೀಲ್ ಅವರು, ಇದರಲ್ಲಿ ಅಬ್ಜೆಕ್ಷನ್ ಮಾಡೋದು ಏನಿದೆ your honour, ಇದೊಂದು ಮೊಲೆಸ್ಟೇಷನ್ ಕೇಸ್, ನಾನು ಅವತ್ತು ಏನಾಯ್ತು ಅಂತ ಕೇಳ್ತಾ ಇದ್ದೀನಿ ಅಷ್ಟೇ, ಇವರು ವಿವರವಾಗಿ ಹೇಳ್ಬೇಕು ಅಂತ ಅಂತಾರೆ. ಅದಕ್ಕೆ ಜಡ್ಜ್ ಇದ್ದರು ಸರಿ ಅಬ್ಜೆಕ್ಷನ್ ಓವರ್ ರೂಲ್ ಅಂತ ಹೇಳ್ಬಿಟ್ಟು ಕಂಟಿನ್ಯೂ ಮಾಡಿ ಅಂತ ಹೇಳ್ತಾರೆ. ಸಂಧ್ಯಾ ಹೇಳ್ತಾಳೆ, ವಿಕ್ರಮ್ ಭೂಪತಿ ಅವರು ನನ್ ಸೊಂಟನ ಬಳಸ್ಕೊಂಡು ಅವ್ರ ಹತ್ರಕ್ಕೆ ಹೇಳ್ಕೊಂಡ್ರು ಸರ್, ಆಮೇಲೆ ನನ್ ಬಟ್ಟೆನ ಹರಿದ್ರು ಅಂತ ಹೇಳ್ತಾಳೆ. ಅದೇ ಗಾಬ್ರಿಲಿ ನಾನು ಅವ್ರನ್ನ ಅವ್ರ ಕೆನ್ನೆಗೊಂದು ಹೊಡೆದ್ಬಿಟ್ಟು ಜೋರಾಗಿ ಓಡೋದಿಕ್ಕೆ ಶುರು ಮಾಡಿದೆ ಸರ್. ಆಮೇಲೆ ಅವರು ಬಿಡ್ಲೇ ಇಲ್ಲ, ನನ್ನನ್ನು ಹಿಂದೆ ಫಾಲೋ ಮಾಡ್ಕೊಂಡು ನನ್ನನ್ನು ಅಟ್ಟಿಸ್ಕೊಂಡ್ ಬಂದ್ರು ಸರ್ ಅಂತ ಹೇಳ್ತಿರ್ತಾಳೆ. ಆಮೇಲೆ ಭಾರ್ಗವಿ ಅಕ್ಕ ನನ್ನನ್ನ ಕರ್ಕೊಂಡೋಗಿ ಕಾಪಾಡಿದ್ರು ಅಂತ ಹೇಳ್ತಾಳೆ. ಅದಕ್ಕೆ ಜೆ ಪಿ ಪಾಟೀಲ್, ಸುಳ್ಳು, ಇದು ಶುದ್ಧ ಸುಳ್ಳು your honour. March ಮೂರನೇ ತಾರೀಕು ಇವ್ರು ಹೇಳಿದಂತಹ ಟೈಮ್ ಅಲ್ಲಿ ವಿಕ್ರಮ್ ಭೂಪತಿ ಅವ್ರ ಮತ್ತೆ ಅವ್ರ ಫ್ರೆಂಡ್ಸ್ ಯಾರು ಕುಡ್ದೇ ಇರ್ಲಿಲ್ಲ ಸರ್ ಅಂತ ಹೇಳ್ತಾರೆ.
ವಯಸ್ಸಿನ ಹುಡುಗರು ಪಾರ್ಟಿ ಮಾಡ್ಬೇಕು ಅಂತ ಬಿಯರ್ ತಂದಿಟ್ಟಿದ್ದು ನಿಜ, ಆದ್ರೆ ಒಂದು ರಾತ್ರಿ ಮುಂಚೆ, ಅದು ಎಲ್ಲಿ ತನ್ನ ಸ್ವಂತ ಫಾರ್ಮ್ ಹೌಸ್ ಅಲ್ಲಿ ಅಂತ ಜೆ ಪಿ ಪಾಟೀಲ್ ಅವ್ರು ಹೇಳ್ತಾರೆ. ಮಠ ಮಠ ಮಧ್ಯಾಹ್ನ ಎಲ್ರು ಊಟ ಮಾಡ್ಕೊಂಡು ರಿಲ್ಯಾಕ್ಸ್ ಮಾಡ್ತಿದ್ರು. ಆದ್ರೆ ಪರ್ಮಿಷನ್ ಇಲ್ದೆ ಆ ಫಾರ್ಮ್ ಹೌಸ್ ಹೋಗಿ ಬಿಯರ್ನ ತಗೊಂಡು ಕುಡ್ದಿದ್ದು ನೀನು ಸಂಧ್ಯಾ ಅಂತ ಜೆ ಪಿ ಪಾಟೀಲ್ ಅವ್ರು ಸಂಧ್ಯಾಗೆ ಹೇಳ್ತಾರೆ. ಅಲ್ಪಂಗೆ ಐಶ್ವರ್ಯ ಬರೋದು ಅಂತಾರಲ್ಲ, ಇದೇ ಇವ್ರ ಆನರ್ ಅಂತ ಜೆ ಪಿ ಪಾಟೀಲ್ ಅವ್ರು ಹೇಳ್ಬಿಟ್ಟು, ಇವರು ಫಾರ್ಮ್ ಹೌಸಿಗೆ ಒಳಗಡೆ ಹೋಗೋ ಅವಶ್ಯಕತೆನೇ ಇರ್ಲಿಲ್ಲ, ಹಾಗೆ ಪ್ರಸಾದನ ಕೊಟ್ಟು ವಾಪಸ್ ಬರ್ಬೋದಿತ್ತು, ಹಾಗೆ ಅವರು ಮಾಡ್ಲಿಲ್ಲ. ಯಾಕಂತ ಅಂದ್ರೆ ವಿಕ್ರಮ್ ಭೂಪತಿ ಅವ್ರ ಮೇಲೆ ಇವರಿಗೆ ಒಲವಿತ್ತು, ಹಾಗೆ ಅವರ ಶ್ರೀಮಂತಿಕೆ ಮೇಲೆ ಅಟ್ರಾಕ್ಟ್ ಆಗಿತ್ತು, ಅದಕ್ಕೆ ಅವರು ವಾಪಸ್ ಬರ್ಲಿಲ್ಲ ಅಂತ ಜೆ ಪಿ ಪಾಟೀಲ್ ಅವ್ರು ಹೇಳ್ತಾರೆ. ಪರ್ಮಿಷನ್ ಇಲ್ಲದೆ ಫಾರ್ಮ್ ಹೌಸ್ ಅನ್ನೆಲ್ಲ ಸುತ್ತಾಡಿ ಅಲ್ಲಿನ ಸ್ವಿಮ್ಮಿಂಗ್ ಪೂಲಿಗೆ ಇಳಿದು ಅಲ್ಲಿನ ಬಿಯರ್ ಕುಡಿದ್ಬಿಟ್ಟು ಅಲ್ಲಿ ನೀವು ಎಲ್ರ ಮುಂದೆನೂ ಬಟ್ಟೆ ಹರ್ಕೊಂಡು ಅಸಭ್ಯವಾಗಿ ವರ್ತನೆ ಮಾಡಿದೀರಾ ಅಂತ ಜೆ ಪಿ ಪಾಟೀಲ್ ಅವರು ಸಂಧ್ಯೆಗೆ ಹೇಳ್ತಾರೆ. ಅದಕ್ಕೆ ಸಂಧ್ಯೆ ಎದ್ರುಕೊಂಡ್ಬಿಟ್ಟು ಇಲ್ಲ ಸರ್, ಇಲ್ಲ ಸರ್, ನಾನು ಹಾಗ್ ಮಾಡಿಲ್ಲ ಅಂತ ಸಂಧ್ಯೆ ಹೇಳ್ತಾಳೆ. ನಿಮ್ ಪ್ರ ನಿಮ್ ಪ್ರಕಾರ ಹುಡುಗಿ ಅನ್ನೋ ಟ್ರಂಪ್ ಕಾರ್ಡ್ ನ ಇಟ್ಕೊಂಡ್ಬಿಟ್ಟು ವಿಕ್ರಮ್ ಭೂಪತಿ ಅವರಿಗೆ ಹತ್ರ ಆಗೋದಿಕ್ಕೆ ನೋಡಿದೀರಾ, ಆದ್ರೆ ತನ್ನ ಸ್ಥಿಮಿತದಲ್ಲಿದ್ದಂತಹ ವಿಕ್ರಮ್ ಭೂಪತಿಯವರು ಆ ನಿನ್ನ ವರ್ತನೆ ಅವರಿಗೆ ಇಷ್ಟ ಆಗದೆ ನಿನ್ನ ಲಿಮಿಟ್ಸ್ ಅಲ್ಲಿ ನೀನಿರು ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿರ್ತಾರೆ. ಅದಕ್ಕೆ ಸಂಧ್ಯೆ ಇಲ್ಲ ಸರ್, ಇಲ್ಲ, ಅವ್ರು ಹಾಗೆ ಹೇಳಲಿಲ್ಲ ಅಂತ ಹೇಳ್ತಾಳೆ. ಆದ್ರೆ ವಿಜಯ್ ಜೆ ಪಿ ಪಾಟೀಲ್ ಅವರು ಹೌದು ನೀವ್ ಹಾಗೆ ಮಾಡಿದ್ದು, ಆವಾಗ ನೀವು ನಿಮ್ಮ ಆಟನ ಶುರು ಮಾಡ್ಕೊಂಡ್ರಿ ಅಂತ ಹೇಳ್ತಾರೆ. ಆದ್ರೆ ಅಲ್ಲಿ ವಿಕ್ರಮ್ ಭೂಪತಿ ಅವರು ಏನೋ ಮಾಡಿದ್ರು ಅಂತ ಅವ್ರ ಕೆನ್ನೆಗೆ ಹೊಡೆದಿದ್ದೀರಾ, ಅವ್ರ ಬಟ್ಟೆನೂ ನೀವೇ ಹರ್ಕೊಂಡಿದ್ದೀರಾ ಅಂತ ಜೆ ಪಿ ಪಾಟೀಲ್ ಹೇಳ್ತಾರೆ. ಅದಕ್ಕೆ ಇಲ್ಲ ಸರ್, ಅವ್ರು ಹಾಗ್ ಮಾಡಿಲ್ಲ ಸರ್, ಇದೆಲ್ಲ ಸುಳ್ಳು ಸರ್, ನಾನು ಹಾಗ್ ಮಾಡಿಲ್ಲ ಅಂತ ಸಂಧ್ಯೆ ಹೇಳ್ತಾಳೆ. ಇದ್ಯಾವುದಕ್ಕೂ ವಿಕ್ರಮ್ ಭೂಪತಿ ಅವರು ಬಗ್ದೇ ಇದ್ದಾಗ ನಿಮ್ಗೆ ನಿಮ್ ಮೇಲೆ ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ನೀವೇ ಬಟ್ಟೆ ಹರ್ಕೊಂಡು ಯಾವ ಕೇಸು ಸಿಗದೆ ಇರುವಂತಹ ಅಪೋನೆಂಟ್ ಲಾಯರ್ ಭಾರ್ಗವಿಯವರ ಹತ್ರ ಬಂದ್ಬಿಟ್ಟು ನೀವು ನನ್ ಕೇಸ್ನ ತಗೊಳ್ಳಿ ಅಕ್ಕ, ನಾನು ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದೀರಾ ಅಂತ ಜೆ ಪಿ ಪಾಟೀಲ್ ಅವ್ರು ಹೇಳ್ತಾರೆ. ಅದಕ್ಕೆ ಭಾರ್ಗವಿ ಇದ್ದಳು ಅಬ್ಜೆಕ್ಷನ್ your honour ಅಂತ ಹೇಳ್ತಾರೆ. ಇಲ್ಲಿ ಭಾರ್ಗವಿ ಅಪ್ಪ ಯೋಚನೆ ಮಾಡ್ಕೊಂಡ್ ಕೂತಿರ್ತಾನೆ. ಅವ್ರ ತಂಗಿ ಬಂದ್ಬಿಟ್ಟು ಅಣ್ಣ ಏನ್ ಯೋಚನೆ ಮಾಡ್ತಿದೀಯಾ ಅಂತ ಕೇಳ್ತಾರೆ. ಅದಕ್ಕೆ ಅವ್ರ ಅಪ್ಪ ಇದ್ದವನು ಆಪ್ತ ಗೆಳೆಯ ಅಂತ ಅನ್ಕೊಂಡವ್ನ್ ಜೆ ಪಿ ನನ್ ಬೆನ್ನಿಗೆ ಚೂರಿ ಹಾಕ್ಬಿಟ್ಟ, ನಮ್ಮಿಬ್ರು ಕುಟುಂಬನೂ ಬೀದಿಗ್ ಬಂತು ಅಂತ ಹೇಳ್ತಾನೆ. ಅದಕ್ಕೆ ಹೌದಣ್ಣ, ಅವಾಗೇನೋ ಆಗೋಯ್ತು, ಆದ್ರೆ ಇವಾಗ ನಮ್ ಭಾರ್ಗವಿ ಅವನನ್ನೇ ಎದ್ರಾಕೊಂಡಿರೋದು, ಅವನೇನ್ ಸುಮ್ನೆ ಬಿಡ್ತಾನ ನಮ್ ಭಾರ್ಗವಿನ ಅಂತ ಅವ್ರ ತಂಗಿ ಕೇಳ್ತಾರೆ. ಅದಕ್ಕೆ ಅವ್ರ ಅಪ್ಪ ಇದ್ದನು ಖಂಡಿತ ಸುಮ್ನೆ ಬಿಡೋದಿಲ್ಲ ಅಂತ ಹೇಳ್ತಾನೆ. ಆದ್ರೆ ನಮ್ ಪುಟ್ಟಿ ಇದ್ರಲ್ಲ ಅವಳು ಅವ್ನ್ ಆಡೋ ಪ್ರತಿಯೊಂದ್ ಮಾತು ಸುಳ್ಳು ಅಂತ ನಿರೂಪಿಸ್ಬಿಟ್ಟು ಅವ್ನ್ ಬಂಡವಾಳನ ಬಯಲ್ ಮಾಡ್ತಾನೆ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಕಲಿ ಇದು ಕಲಿಯುಗ, ನಾವು ಆಡೋ ನಾವು ಮಾಡೋಂತಹ ಪ್ರತಿಯೊಂದು ಕೆಟ್ಟ ಕೆಲ್ಸ ಮತ್ತೆ ಒಳ್ಳೆ ಕೆಲ್ಸ ಎರಡಕ್ಕೂ ಕೂಡ ಇಲ್ಲೇ ಪ್ರತಿಫಲ ಸಿಗುತ್ತೆ ಅಂತ ಹೇಳ್ತಾನೆ. ಹದಿನೈದು ವರ್ಷ ಆದ್ಮೇಲೆ ನನ್ ಮಗಳು ಆ ಜೆ ಪಿ ವಿರುದ್ಧ ನಿಲ್ಲೋದು ಅಂತ ಅಂದ್ರೆ ಈ ಮಾತು ನಿಜ ತಾನೇ ಅಂತ ಕೇಳ್ತಾನೆ.
ಅವ್ನ್ ಮಾಡಿರೋ ಪ್ರತಿಯೊಂದು ಕರ್ಮಕ್ಕೆಲ್ಲ ನಮ್ ಪುಟ್ಟಿ ಇಲ್ಲೇ ಲೆಕ್ಕ ಚುಪ್ತ ಮಾಡ್ತಾಳೆ ಅಂತ ಅವ್ರಪ್ಪ ಹೇಳ್ತಾನೆ. ಅದಕ್ಕೆ ಅವ್ರ ಅತ್ತೆ ಇದ್ದಳು, ಆ ನಿಮ್ ಮಾತೇನೋ ಕೇಳೋದಿಕ್ಕೆ ಸರಿಯಾಗಿದೆ ಅಷ್ಟೇ ಅಣ್ಣ, ಆದ್ರೆ ಅದು ನಿಜ ಆಗುತ್ತಾ ಅಂತ ಕೇಳ್ತಾಳೆ. ಅದಕ್ಕೆ ಅವರಪ್ಪ ನಮ್ ಭಾರ್ಗವಿ ಮೇಲೆ ನಂಬಿಕೆ ಇಲ್ವಾ ಅಂತ ಕೇಳ್ತಾನೆ. ನಂಬಿಕೆ ಪ್ರಶ್ನೆ ಅಲ್ಲ ಅಣ್ಣ, ನಾನು ನನ್ ಮಗಳನ್ನ ಕಳ್ಕೊಂಡಿದ್ದೀನಿ, ಆದ್ರೆ ನನ್ ಭಾರ್ಗವಿನೂ ಸಹ ನಾನ್ ಕಳ್ಕೊಬಾರ್ದಲ್ವಾ, ಅದಕ್ಕೆ ನನ್ಗೆ ಭಯ ಆಗ್ತಿರೋದು. ನಮ್ಮ ಭಾರ್ಗವಿಯ ವಿರುದ್ಧ ಇರೋದು ಕರುಣೆನೇ ಇಲ್ದೇ ಇರೋಂತಹ ಒಬ್ಬ ಕಟುಕ ಅಣ್ಣ ಅಂತ ಹೇಳ್ತಾಳೆ. ನಮ್ ಭಾರ್ಗವಿ ಅವನನ್ನ ಎದುರಿಸೇ ಎದುರಿಸ್ತಾಳೆ. ಒಂದ್ ಹೆಣ್ಣು ಮನಸ್ ಮಾಡಿದ್ರೆ ಒಂದ್ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಒಂದ್ ಹೆಣ್ಣಿಂದನೇ ಅವನಿಗೆ ಗೊತ್ತಾಗುತ್ತೆ ಅಂತ ಅವ್ರಪ್ಪ ಹೇಳ್ತಾನೆ. ಇಲ್ಲಿ ಕೋರ್ಟ್ ಅಲ್ಲಿ ಭಾರ್ಗವಿ ಕಟ್ಟುಕತೆ ಹೇಳಿ ಮೋಸ ಮಾಡೋದ್ರಲ್ಲಿ ಇವರು ಎಕ್ಸ್ಪರ್ಟ್ ಅನ್ಸುತ್ತೆ ಇವ್ರ ಆನರ್. ಸಂಧ್ಯಾ ಏನೋ ಸುಮ್ನಿದ್ದಾಳೆ ಅಂತ ಇವರು ಬಾಯಿಗೆ ಬಂದಾಗೆ ಮಾತಾಡ್ತಿದ್ದಾರೆ ಅಂತ ಹೇಳ್ತಾಳೆ. ನಡೆದಿರೋ ಘಟನೆಗೂ ಇವ್ರು ಹೇಳೋದಕ್ಕೂ ಒಂದು ಒಂದು ಸಂಬಂಧನೇ ಇಲ್ಲ ಅಂತ ಭಾರ್ಗವಿ ಹೇಳ್ತಾಳೆ. ಅದಕ್ಕೆ ಜೆ ಪಿ ಪಾಟೀಲ್ ಸಂಬಂಧ ಇದೆ ಅಂತ ಹೇಳ್ತಾರೆ. ನಾನ್ ಹೇಳ್ತಿರೋದು ಕೋರ್ಟಿಗೆ ಅರ್ಥ ಆಗಿದೆ your honour, ಆದ್ರೆ ಅಪೋನೆಂಟ್ ಲಾಯರ್ ಭಾರ್ಗವಿಯವರಿಗೆ ಅರ್ಥ ಆಗಿಲ್ಲ ಅಂತ ಅನ್ಸುತ್ತೆ. ನಾನು ಈಗ ಅವರಿಗೆ ಅರ್ಥ ಮಾಡಿಸ್ತೀನಿ. ಈ ಸಂಧ್ಯಾ ಇದ್ದಾಳಲ್ಲ, ಇವಳು ದುಡ್ಡಿನ ದುರಾಸೆ ಇರುವಂತಹ ಹೆಣ್ಣು, ಇವಳು ಎಲ್ಲ ಹೇಳ್ತಿರೋದೆಲ್ಲ ಬರೀ ಸುಳ್ಳು ಅಂತ ಹೇಳ್ತಾರೆ. ದುಡ್ಡಿಗೋಸ್ಕರ ತನ್ನ ಮಾನವನ್ನ ಬೇಕಾದ್ರೂ ಹಡ ಇಡ್ತಾಳೆ ಅಂತ ಜೆ ಪಿ ಪಾಟೀಲ್ ಹೇಳೋದಕ್ಕೆ Bhargavi mister J P Patil ಮಾತು ಮಿತಿ ಮೀರ್ತಾ ಇದೆ ಅಂತ ಹೇಳ್ತಾಳೆ. ಮಾತಿನ ಮೇಲೆ ನಿಗಾ ಇರ್ಲಿ ಅಂತ ಹೇಳ್ತಾಳೆ. ಅದಕ್ಕೆ ಜೆ ಪಿ ಪಾಟೀಲ್ ಒಬ್ಬ ಸೀನಿಯರ್ ಲಾಯರ್ ಮುಂದೆ ಹೇಗ್ ನಡ್ಕೋಬೇಕು ಅನ್ನೋದನ್ನ ನೀನ್ ತಿಳ್ಕೊ ಅಂತ ಹೇಳ್ತಾಳೆ. ನೀವು ಸೀನಿಯರ್ ಲಾಯರ್ ಅಂತ ಹೇಳ್ಕೊಳೋದಲ್ಲ, ಅದಕ್ ತಕ್ಕಾಗೆ ನಡ್ಕೋಬೇಕು ಅಂತ ಭಾರ್ಗವಿ ಹೇಳ್ತಾಳೆ. ಹೇಗ್ ಮಾತಾಡ್ಬೇಕು ಅಂತ ನಿಮ್ಮಿಂದ ಕಲ್ಕೋಬೇಕಾಗಿಲ್ಲ ಅಂತ ಜೆ ಪಿ ಪಾಟೀಲ್ ಅವ್ರು ಹೇಳ್ತಾರೆ. ಅದಕ್ಕೆ Bhargavi mister J P Patil ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಜಡ್ಜ್ ಇದ್ದರು ಆರ್ಡರ್ ಆರ್ಡರ್ ಅಂತ ಹೇಳ್ತಾರೆ. ಅಡ್ವೊಕೇಟ್ ಭಾರ್ಗವಿ ಹೋಗಿ ನಿಮ್ ಜಾಗದಲ್ಲಿ ಕೂತ್ಕೊಳ್ಳಿ ಅಂತ ಜಡ್ಜ್ ಹೇಳ್ತಾರೆ. ಅದಕ್ಕೆ ಭಾರ್ಗವಿ ಸಾರಿ ವನಾರ ಅಂತ ಕೇಳ್ಬಿಟ್ಟು ಹೋಗ್ತಾಳೆ. ಜೆ ಪಿ ಪಾಟೀಲ್ ಅವರೇ, ನೀವ್ ಹೇಳ್ತಿರೋದಕ್ಕೆಲ್ಲದಕ್ಕೂ ಸಾಕ್ಷಿ ಇದೆಯಾ ಅಂತ ಜಡ್ಜ್ ಕೇಳ್ತಾರೆ. ಅದಕ್ಕೆ ಜೆ ಪಿ ಪಾಟೀಲ್ ಅವರು ಸಾಕ್ಷಿ ಇದೆ your honour. ಘಟನೆ ನಡೆದಿದ್ದಂತಹ ದಿನ ಮಿಸ್ಟರ್ ವಿಕ್ರಮ್ ಭೂಪತಿ ಅವರು ಅದೇ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿರ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಭಾರ್ಗವಿ ಇದ್ದಳು ಅಬ್ಜೆಕ್ಷನ್ your honour, ಇದೆಲ್ಲದಕ್ಕೂ ಕಂಪ್ಲೇಂಟೇ ಇಲ್ಲ ಅಂತ ಹೇಳ್ತಾಳೆ. ಕೆ ಜೆ ಪಿ ಪಾಟೀಲ್ ಅವರು ಕೇಸ್ ಡೈರಿ ಬಗ್ಗೆ ಸುಳ್ಳು ಹೇಳೋದಿಕ್ಕಾಗುತ್ತಾ ಅದು ಕೋರ್ಟ್ ಅಲ್ಲಿ ಅಂತ ಹೇಳ್ಬಿಟ್ಟು ಕೇಸ್ ಡೈರಿನ ಸಾಕ್ಷಿಯಾಗಿ ಸಲ್ಲಿಸಬೇಕು ಅಂತ ಕೇಳ್ಕೊಂತೀನಿ your honour ಅಂತ ಹೇಳ್ತಾರೆ. ನಾನು ಈ ಕೇಸ್ನ ಇನ್ವೆಸ್ಟಿಗೇಷನ್ ಮಾಡ್ತಿರೋ ಇನ್ಸ್ಪೆಕ್ಟರ್ನ ವಿಚಾರಣೆ ಮಾಡ್ಬೇಕು ಅಂತ ಹೇಳಿದಾಗ ಆ ಇನ್ಸ್ಪೆಕ್ಟರ್ ಬಂದು ಹೇಳ್ತಾರೆ, ಕ್ಷಮಿಸಿ ಮಹಾಸ್ವಾಮಿ, ನಾನು ಆ ಕೇಸ್ನ ಇನ್ವೆಸ್ಟಿಗೇಷನ್ ಮಾಡ್ತಿರೋಂತಹ ಪೊಲೀಸ್ ಆಫೀಸರ್, ನಾನು ಆ ಕೇಸ್ನ ಯಾವುದೇ ರೀತಿ ಕಂಪ್ಲೇಂಟ್ ನ ತಗೊಂಡಿಲ್ಲ ಅಂತ ಹೇಳ್ತಾರೆ. ಯಾವ ತರಹದ ನಂಬರ್ ಕೇಸ್ ಡೈರಿನೂ ನಾನು ತಗೊಂಬಂದಿಲ್ಲ, ಡಿಫೆಂಡೆಂಟ್ ಲಾಯರು ಮೋಸ್ಟ್ಲಿ ತಪ್ಪು ಕಲ್ಪನೆ ಮಾಡ್ಕೊಂಡಿದ್ದಾರೆ ಅಂತ ಪೊಲೀಸವ್ರು ಹೇಳ್ತಾರೆ. ನಾನ್ ಹೇಳ್ತಿರೋದು ಕರೆಕ್ಟಾಗೇ ಇದೆ ಇನ್ಸ್ಪೆಕ್ಟರ್, ಆದ್ರೆ ನೀವು ತಪ್ಪು ಕಲ್ಪನೆ ಮಾಡ್ಕೊಂಡಿರೋದು ಅಂತ ಜೆ ಪಿ ಪಾಟೀಲ್ ಹೇಳ್ತಾರೆ. ನಾನ್ ಕರೆದಿದ್ದು ನಿಮ್ಮನ್ನಲ್ಲ, ಈ ಕಂಪ್ಲೇಂಟು ಬರ್ಕೊಂಡಿರೋ ಸಬ್ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಅವ್ರನ್ನ ಅಂತ ಜೆ ಪಿ ಪಾಟೀಲ್ ಹೇಳ್ತಾರೆ. ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಅವ್ರು ಬಂದು ಕಟ್ಕಟೆಯಲ್ಲಿ ನಿಂತ್ಕೊಂತಾರೆ. ನೀವ್ ಯಾರು ಅಂತ ಹೇಳಿ ಅಂತ ಜೆ ಪಿ ಪಾಟೀಲ್ ಕೇಳ್ತಾರೆ. ಅದಕ್ಕೆ ನನ್ನ ಹೆಸರು inspector sub inspector Vijay Kumar ಅಂತ, ನಾನು ಕಂಠೀರವ ನಗರದಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತೀನಿ ಅಂತ ಹೇಳ್ತಾರೆ.
ಎಂ ಎಲ್ ಎ ಶಕ್ತಿ ಪ್ರಸಾದ್ ಅವ್ರ ಮಗ ವಿಕ್ರಮ್ ಭೂಪತಿ ಗೊತ್ತಾ ನಿಮ್ಗೆ ಅಂತ ಕೇಳಿದಾಗ ಹೌದು ಸರ್ ಗೊತ್ತು, ಹೇಗೆ ಅಂತ ಕೇಳ್ತಾರೆ ಜೆ ಪಿ ಪಾಟೀಲ್ ಅವರು. ಅದಕ್ಕೆ ಮಾರ್ಚ್ ತಿಂಗಳಲ್ಲಿ ಅವರು ಒಂದ್ ಕಂಪ್ಲೇಂಟ್ ಕೊಡೋದಿಕ್ಕೆ ಅಂತ ಬಂದಿದ್ರು, ಆಗ ಅವ್ರನ್ನ ಫೇಸ್ ಟು ಫೇಸ್ ನೋಡಿದ್ದೆ ಅಂತ ಹೇಳ್ತಾರೆ. ಆ ಡೇಟ್ ಏನಾದ್ರೂ ನೆನಪಿದ್ಯಾ ಅಂತ ಜೆ ಪಿ ಪಾಟೀಲ್ ಕೇಳ್ತಾರೆ. ಹೌದು ಸರ್, ಮಾರ್ಚ್ ಮೂರನೇ ತಾರೀಕು. ಆದ್ರೆ ಹಿಂದಿನ ದಿನ ಇಂಡಿಯಾ ಮತ್ತೆ ನ್ಯೂಜಿಲ್ಯಾಂಡ್ ಕ್ರಿಕೆಟ್ ನಡೀತಾ ಇರುತ್ತೆ, ಅದನ್ನ ನನಗೆ ನೋಡಕ್ಕಾಗಿರ್ಲಿಲ್ಲ, ನಾನು ಅವತ್ತು ಹೈಲೈಟ್ಸ್ ನ ನೋಡ್ಕೊಂಡ್ ಕೂತಿದ್ದೆ ಅಂತ ಹೇಳ್ತಾರೆ. ಮಾರ್ಚ್ ಮೂರನೇ ತಾರೀಕು ವಿಕ್ರಮ್ ಭೂಪತಿ ಅವರು ಕಂಪ್ಲೇಂಟ್ ಕೊಡಕ್ ಬಂದಿದ್ರು, ಹಾಗಾಗಿ ನನ್ಗೆ ಮಾರ್ಚ್ ಮೂರನೇ ತಾರೀಕು ಚೆನ್ನಾಗಿ ನೆನಪಿದೆ ಅಂತ ಹೇಳ್ತಾರೆ. ಅವತ್ತು ಬರ್ಕೊಂಡಿರೋ ಕಂಪ್ಲೇಂಟ್ ಲೆಡ್ಜರ್ನ ನೀವು ಕೇಸ್ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ಬೋದಾ ಅಂತ ಕೇಳಿದಾಗ ಹೌದು ಸರ್ ಅಂತ ಇನ್ಸ್ಪೆಕ್ಟರ್ ಕೊಡ್ತಾರೆ. ಅದನ್ನ ಜಡ್ಜಿಗೆ ಜೆ ಪಿ ಪಾಟೀಲ್ ಅವ್ರು ಕೊಡ್ತಾರೆ. ಅಬ್ಜೆಕ್ಷನ್ your honour, ಇಲ್ಲಿ ಸತ್ಯನ ಮುಚ್ಚಾಕೋದಿಕ್ಕೆ ಮಹಾ ಸಂಚೆ ನಡೀತಾ ಇದೆ, ಇಷ್ಟ ದಿನ ಇಲ್ದಿರೋಂತಹ ವಿಕ್ಕಿ ಕಂಪ್ಲೇಂಟು ಇವತ್ ಬರೋದಿಕ್ಕೆ ಹೇಗ್ ಸಾಧ್ಯ ಅಂತ ಕೇಳ್ತಾಳೆ. ಸಾಕ್ಷಿನ ಹುಡ್ಕೋದು ಹೀಗೆ my dear friend ಅಂತ ಜೆ ಪಿ ಪಾಟೀಲ್ ಹೇಳ್ತಾರೆ. ಹಾಗೆ ನಿಮ್ಗೆ ಹೊಸ ಕೇಸ್ ಬೇರೆ, ಅದು ಮೊದಲನೇ ಕೇಸ್ ಬೇರೆ, ಕೇಸನ್ನ ಹೀಗೆ ಸ್ಟಡಿ ಮಾಡ್ತಾ ಮಾಡ್ತಾ ಸಾಕ್ಷಿಗಳು ಹೀಗೆ ಒಂದೊಂದಾಗೆ ಹೊರಗೆ ಬರ್ತವೆ ಅಂತ ಹೇಳ್ತಾರೆ. Your honour, ಇಲ್ಲೇನೋ ಸಮಸ್ಯೆ ಆಗಿದೆ, ಆ ಕಂಪ್ಲೇಂಟ್ ನ ಕಾಪಿನ ನನ್ಗೂ ಕೊಡ್ಬೇಕು ಅಂತ ಕೇಳ್ಕೊಂತೀನಿ, ಹಾಗೆ ಸೂಕ್ಷ್ಮವಾಗಿ ಅಧ್ಯಯನ ಮಾಡೋದಿಕ್ಕೆ ಕಾಲಾವಕಾಶ ಕೊಡ್ಬೇಕು ಅಂತ ಕೇಳ್ಕೊಂತೀನಿ my lord ಅಂತ ಭಾರ್ಗವಿ ಹೇಳ್ತಾಳೆ. ಏನ್ ಭಾರ್ಗವಿ, ಇವತ್ತೇ ಕೇಸೆಲ್ಲ ಮುಗಿಸ್ತೀನಿ ಅಂತ ಹೇಳ್ತಿದ್ದೆ, ಇನ್ನೊಂದಿನ ಡೇಟ್ ಬೇರೆ ಕೇಳ್ತಿದೀಯಾ ಅಂತ ಮೆಲ್ಲು ಧ್ವನಿಯಲ್ಲಿ ಜೆ ಪಿ ಪಾಟೀಲ್ ಹೇಳ್ತಿರ್ತಾರೆ. ಹಾಗೆ ಏನು ಭಯ ಆಯ್ತಾ, ಒಂದ್ಸಲಿ ಆನೆ ಇರುವೆ ಕತೆನ ನೆನಪು ಮಾಡ್ಕೊ ಅಂತ ಹೇಳಿ ಈ ತರ ಸಿಗ್ನಲ್ ಮಾಡ್ತಿರ್ತಾರೆ. ಅದಕ್ಕೆ ಭಾರ್ಗವಿ, ನೀವು ಮಾಡಿರೋ ಗೋಲ್ಮಾಲ್ನ ಬಯಲ್ ಮಾಡ್ಲೇಬೇಕಲ್ವಾ ಸರ್, ನಿಮ್ಮ ಅಸಲಿ ರೂಪನ ಕಳಚಿ ನೀವ್ ಯಾರು ಅಂತ ತೋರಿಸ್ಲಿಲ್ದ್ರೆ ನನ್ನ ಹೆಸರು ಭಾರ್ಗವಿನೇ ಅಲ್ಲ ಅಂತ ಹೇಳ್ತಾಳೆ. ವಾದ ಪ್ರತಿವಾದವನ್ನು ಪರಿಶೀಲಿಸಿದ ನಂತರ ಲಾಯರ್ ಭಾರ್ಗವಿರು ಕೇಳಿದಂತಹ ಕಾಲಾವಕಾಶವನ್ನು ಹತ್ತು ದಿನಗಳವರೆಗೆ ಕೋರ್ಟ್ ನೀಡುತ್ತದೆ. ಕೋರ್ಟ್ is urgent ಅಂತ ಜಡ್ಜ್ ಹೇಳ್ತಾರೆ.